ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ನಮ್ಮ ಗರತಿ ಅಪ್ಪ ಅಮ್ಮನ್ನ ನೆನೆಸ್ಕೊಳ್ಳದೆ ಇರತಕ್ಕಂಥ ದಿನಾನೇ ಇಲ್ಲ. ತಂದೀಯ ನೆನೆದಾರೆ ತಂಗೂಳು ಬಿಸಿಯಾಯಿತು, ಗಂಗಾದೇವಿಯಂತ ಹಡೆದೌನ, ಗಂಗಾದೇವಿಯಂತ ಹಡೆದೌನ ನೆನೆದಾರೆ ಮಾಸಿದ ಮಂಡೆ ಮಡಿಯಾಯಿತು. ಎಂಥ ಅದ್ಭುತವಾದ ಮಾತು ಇದು. ತಂದೆಯನ್ನ ನೆನೆಸ್ಕೊಂಡ್ರೆ ತಂಗೂಳು ಬಿಸಿಯಾಯಿತು. ಗರತಿ ಹೇಳೋ ಮಾತಿದು. ತನ್ನ ಕೈನಲ್ಲಿ ಹಳಸಲಣ್ಣ ತಂಗಳನ್ನ ಇದ್ರೂ ಕೂಡ ತನ್ನ ತಂದೆಯನ್ನ ನೆನೆಸ್ಕೊಂಡ್ಬಿಟ್ರೆ ಅದು ಮೃಷ್ಟನ್ನ ಆಗ್ಬಿಡ್ತಿತ್ತು. ಗಂಗಾದೇವಿ ಅಂತ ನನ್ನ ಹಡದವನ ನೆನೆದಾರೆ ಮಾಸಿದ ಮಂಡೆ ಮಡಿಯಾಯಿತು. ನನ್ನ ತಲೆಗೆ ಸ್ನಾನ ಮಾಡಬೇಕಾಗೇ ಇಲ್ಲ, ನಮ್ಮವನ್ನ ನೆನೆಸ್ಕೊಂಡ್ಬಿಟ್ರೆ ನಾನು ಪರಿಶುದ್ಧಳಾಗ್ಬಿಡ್ತೀನಿ. ಇದೆಲ್ಲ ಹೆಮ್ಮೆಯ ಮಾತುಗಳು. ತವರಿನ ಬಗ್ಗೆ ನಮ್ಮ ಗರತಿ ಹೇಳುವ ಹೆಮ್ಮೆಯ ಮಾತುಗಳು ಇವು. ಇಷ್ಟೆಲ್ಲ ಆ ತವರಿನಿಂದ ಅವಳು ಪಡ್ಕೊಂಡು ಆ ಪ್ರೀತಿಯನ್ನು ಹೊತ್ತುಕೊಂಡು ತಂದಿರತಕ್ಕಂತಹ ಆ ಗರತಿ ಯಾವಾಗಲೂ ನನ್ನ ತವರು ಸಂತೋಷವಾಗಿರಲಿ, ನೆಮ್ಮದಿಯಿಂದ ಇರಲಿ, ಅಲ್ಲಿರ್ತಕ್ಕಂತಹ ಅಣ್ಣ, ತಮ್ಮ, ಅಪ್ಪ, ಅಮ್ಮ, ಇತರೆ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಹಾಲು ಸಾಗರವಾಗಿ ಬಾಳ್ಲಿ ಅಂತೇಳಿ ಪ್ರತಿದಿನ ಪ್ರತಿ ಕ್ಷಣ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಹಾಲುಂಡ ತವರಿಗೆ ಏನೆಂದು ಹೇಳಲಿ, ಹೊಳೆದಂಡೆಲಿರುವ ಗರಕೀಯ, ಹೊಳೆದಂಡೆಲಿರುವ ಗರಕೀಯ ಕುಡಿ ಹಂಗ ಅಬ್ಬಾಲಿ ಅವರ ರಸಬಳ್ಳಿ. ಆಮೇಲೆ ಯಾರಾದರೂ ಜಂಗಮರು ಮನೆಗೆ ಭಿಕ್ಷೆಗೆ ಬಂದ್ರೆ ನಮ್ಮ ಗರತಿ ಓಡೋಗ್ತಾಳೆ. ಅವ್ರಿಗೆ ಭಿಕ್ಷೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡಿ ಅವ್ರಿಗೆ ಕುಡಿಯೋಕೆ ತಿನ್ನೋಕೆಲ್ಲ ಕೊಟ್ಟು ಅವ್ರಿಗೆ ಪ್ರಸಾದ ಕೊಟ್ಬಿಟ್ಟು ಆ ಜಂಗಮರಿಗೆ ಹೇಳೋ ಮಾತು, ಜೋಗಿ ಜಂಗಮರೇ ಹೋಗಿ ನನ್ನ ತವರಿಗೆ, ಎಳ್ಳಕ್ಕಿ ದಾನ ಕೊಡುತ್ತಾರೆ, ಎಳ್ಳಕ್ಕಿ ದಾನ ನೀರು ಮಜ್ಜಿಗೆ ದಾನ ಕೊಡುತ್ತಾರೆ ನನ್ನ ತವರಲ್ಲಿ ಜೋಗಿ ಜಂಗಮರೇ. ಆ ಜಂಗಮರಿಗೂ ಹೇಳೋದು, ನೀವು ನನ್ನ ತವರಿಗೆ ಹೋಗಿ, ನನ್ನ ತಾಯಿ ಮನೆಗೆ ಹೋಗಿ, ಅಲ್ಲಿ ನಿಮಗೆ ಎಳ್ಳಕ್ಕಿ ದಾನ ಕೊಡ್ತಾರೆ, ನೀರು ಮಜ್ಜಿಗೆ ದಾನವನ್ನು ಕೊಡ್ತಾರೆ. ಹೆಮ್ಮೆಯಿಂದ ತನ್ನ ತವರಿನ ಬಗ್ಗೆ ಜಂಗಮರಿಗೂ ಹೇಳ್ತಾಳೆ. ಆಮೇಲೆ ಯಾರಾದರೂ ಮುತ್ತನ್ ಶೆಟ್ಟಿ, ಬಳಗಾರ ಶೆಟ್ಟಿ ಬಂದರೂ ಕೂಡ ಓಡೋಗ್ತಾಳೆ, ತನಗಿಷ್ಟವಾದ ಬಳೆಗಳನ್ನ ತೊಟ್ಕೋತಾಳೆ. ತಾನು ಬಳೆಗಳನ್ನ ತೊಟ್ಕೊಳ್ಳೋದಲ್ದೇನೆ ಕೆಲವು ಬಳೆಗಳನ್ನ ಬಣ್ಣಗಳನ್ನ ಗುರುತಿಸ್ತಾಳೆ. ಇದು ನಮ್ಮ ಅವ್ವನಿಗಿಷ್ಟ, ಈ ಬಣ್ಣ ನಮ್ಮ ಅವ್ವನಿಗಿಷ್ಟ, ಬಳಗಾರ ಶೆಟ್ಟಿ ನೀನ್ ನಮ್ಮ ತವ್ರಿಗೆ ಹೋಗಿ ಇದನ್ನ ನಮ್ಮ ಅವನಿಗೆ ತೊಡಸು.
ಆಗ ಬಳಗಾರ್ ಶೆಟ್ಟಿ ನಗುತ್ತಾ ನಗ್ತಾ ಕೇಳ್ತಾನೆ, ನಿನ್ನ ತವರೂರ ನಾನೇನ ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ, ಎಲೆ ಬಾಲೆ ತೋರಿಸು ಬಾ ನಿನ್ನ ತವರೂರ. ಆಗ ನಮ್ಮ ಗರತಿ ಆ ತವರಿನ ವಿಳಾಸವನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊತಾಳೆ. ಬಾಳೆ ಬಲಕೆ ಬೀಡು, ಸೀಗೆ ಎಡಕೆ ಬೀಡು, ನಟ್ಟ ನಡುವೇಲಿ ಹೋಗಯ್ಯ, ನಟ್ಟ ನಡುವೇಲಿ ಹೋಗಯ್ಯ ಬಳೆಗಾರ, ಅಲ್ಲಿದೆ ನನ್ನ ತವರೂರು. ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಇಂತಾಡೋವೆರಡು ಗಿಳಿ ಕಾಣೋ, ಇಂತಾಡೋವೆರಡು ಗಿಳಿ ಕಾಣೋ ಬಳೆಗಾರ, ಅದೇ ಕಾಣೋ ನನ್ನ ತವರೂರು. ನನ್ನ ಮನೆ ಹಂಚಿನ ಮನೆ, ಕಂಚಿನ ಕದ. ಅಂದ್ರೆ ಆ ಕಾಲಕ್ಕೆ ಹಂಚಿನ ಮನೆ ಮತ್ತು ಈ ಕಂಚಿನ ಬಾಗಿಲನ್ನ ಉಳ್ಳವರು ಸ್ವಲ್ಪ ಬದ್ಧ ಕುಟುಂಬ ಅಂತ ಹೇಳಿ, ಅಂದ್ರೆ ಶ್ರೀಮಂತರು ಅಂತ. ಅಂದ್ರೆ ನನ್ನ ತವರು ಸಣ್ಣ ಪುಟ್ಟ ಮಟ್ಟಾಳೆ ಶೆಡ್ ಅಲ್ಲ, ನಂದು ಹಂಚಿನ ಮನೆ ಅಂತ ಹೇಳ್ಕೋಬೇಕು. ಅದಕ್ಕೆ ಹೆಮ್ಮೆಯಿಂದ ಹೇಳ್ತಾ ಹೇಳ್ತಾಳೆ, ಬಳೆಗಾರ ಶೆಟ್ಟಿ, ನೀನು ಆ ಬಾಳೆ ಬಲಕ್ಕೆ ಬೀಡು, ಸೀಗೆ ಎಡಕ್ಕೆ ಬೀಡು, ಆ ದಾರಿನಲ್ಲಿ ಸಾಕ್ತಾ ಇದ್ರೆ ಅಲ್ಲೊಂದು ಹಂಚಿನ ಮನೆ ಕಾಣಿಸುತ್ತೆ, ಕಂಚಿನ ಕದ ಕಾಣಿಸುತ್ತೆ. ಅಲ್ಲಿ ಹೊರಗಡೆ ಎರಡು ಗಿಳಿಗಳು, ಎರಡು ಮಕ್ಕಳು ಆಟ ಆಡ್ತಾ ಇರ್ತಾರೆ, ನಮ್ಮ ಅಣ್ಣನ ಮಕ್ಕಳು. ಇಲ್ಲಿ ಹೇಗೆ ಇಲ್ಲಿ ನನ್ನ ಇಬ್ರು ಮಕ್ಕಳು ಆಟ ಆಡ್ತಾ ಇದ್ದಾರೆ, ಹಾಗೇನೆ ಅಲ್ಲಿ ಇಬ್ರು ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅದೇ ನನ್ನ ತವರು ಮನೆ, ಅಲ್ಲಿಗೆ ಬಳೆ ತೋರಿಸೋಕೆ ಹೋಗು ಅಂತ ಹೇಳಿ ವಿಳಾಸವನ್ನು ಹೇಳುವಾಗ ಆ ತವರು ಮನೆಯನ್ನ, ತಾಯಿಯ ಮನೆಯನ್ನ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಮುಂದುವರೆದು ಹೇಳ್ತಾಳೆ, ಅಚ್ಚ ಕೆಂಪಿನ ಬಾಳೆ, ಕರಿಯ ಪಟ್ಟೆಯ ಬಾಳೆ, ನನ್ನ ಹಡೆದವ್ವಾಗೆ ಬಲು ಆಸೆ. ಅಚ್ಚ ಕೆಂಪಿನ ಬಾಳೆ, ಕರಿಯ ಪಟ್ಟೆಯ ಬಾಳೆ, ನನ್ನ ಹಡೆದವ್ವಾಗೆ ಬಲು ಆಸೆ, ನನ್ನ ಹಡೆದವ್ವಾಗೆ ಬಲು ಆಸೆ ಬಳೆಗಾರ, ಕೊಂಡೋಗು ನನ್ನ ತವರಿಗೆ. ಇನ್ನೆಲ್ಲಿ ನೋಡಲಿಂತ ಬಳೆಯ ಬಳೆಗರ ಶೆಟ್ಟಿ, ಹೋಗಿ ಬಾರಯ್ಯ ತವರಿಗೆ, ಹೋಗಿ ಬಾರಯ್ಯ ತವರಿಗೆ, ಹೋಗಿ ಬಾರಯ್ಯ ತವರಿಗೆ, ಹೋಗಿ ಬಾರಯ್ಯ ತವರಿಗೆ.
ಹೀಗೆ ನಮ್ಮ ಗರತಿ ಗಂಡನ ಮನೆಯಲ್ಲಿದ್ದರೂ ಕೂಡ ಪ್ರಾಣ ಎಲ್ಲ ತವರಿನ ತಾಯಿಯ ಮತ್ತು ತವರಿನ ಮನೆಯ ಎಲ್ಲ ಸದಸ್ಯರ ಮೇಲಿರ್ತದೆ. ಒಂದರ್ಥದಲ್ಲಿ ಆ ಹುಟ್ಟಿ ಬೆಳೆದ ಮನೆ ಮತ್ತು ತಾನು ಗಂಡನ ಮನೆಯಲ್ಲಿ ಇರುವಂತಹ ಈ ಮನೆ ಎರಡಕ್ಕೂ ಸೇತುವಾಗಿ ಅವಳು ಜೀವನವನ್ನ ದೂಡ್ತಾ ಇರ್ತಾಳೆ, ಆ ಜೀವನವನ್ನ ನಡೆಸ್ತಾ ಇರ್ತಾಳೆ. ಇಂತಹ ಗರತಿಯ ಆದರ್ಶಗಳೆಲ್ಲವೂ ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಗರತಿಯ ವಿಚಾರಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. Singapore Kannada Studio ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಮತ್ತೆ ಭೇಟಿ ಮಾಡೋಣ. Thank you.